praise the lord greetings to you all in the name of our lord and savior jesus christ today's bible verse deuteronomy chapter 1 verse 11 may the lord the god of your ancestors make you increase a thousand times more and make you prosperous as he promised dharmabadesha kanda madalayantaya Vachana ನೀವು ಈಗ ಇರುವುದಕ್ಕಿಂತಲೂ ಇನ್ನೂ ಸಾವಿರದಷ್ಟಾಗುವಂತೆ ನಿಮ್ಮ ಪಿತೃಗಳ ದೇವರಾದ ಯಹೋವನ್ನು ನಿಮ್ಮನ್ನು ಹೆಚ್ಚಿಸಿ ತಾನು ವಾಗ್ದಾನ ಮಾಡಿದ ಪ್ರಕಾರವೇ ನಿಮಗೆ ಶುಭಗಳನ್ನು ಅನುಗ್ರಹಿಸಲಿ ಇಲ್ಲಿ ದೇವರು ಇವತ್ತು ನಮಗೆ ವಾಗ್ದಾನವನ್ನು ಮಾಡ್ತಾ ಇದ್ದಾರೆ ಏನು ಸಾವಿರದಷ್ಟು ಆಶೀರ್ವದಿಸುವೆನು ಎಂಬುದಾಗಿ ಹೌದು ನನ್ನ ಪ್ರಿಯ ದೇವಚನರೇ ಇಂದು ದೇವರು ನೀವು ಇರುವುದಕ್ಕಿಂತಲೂ ಸಾವಿರದಷ್ಟು ಆಶೀರ್ವದಿಸಿದರೆ ಅದು ಎಷ್ಟು ದೊಡ್ಡ ಆಶೀರ್ವಾದ ಕೇವಲ ಎರಡು ಮಂದಿಯಾಗಿಯೇ ಸೃಷ್ಟಿಸಲ್ಪಟ್ಟ ಮಾನವ ಕುಲವು ಇಂದು ಏಳು ನೂರು ಕೋಟಿಯನ್ನು ದಾಟಿದೆ ಇದು ಎಷ್ಟು ಮಟ್ಟಿಗೆ ಹೆಚ್ಚಿದೆ ಎಂಬುದನ್ನು ಸ್ವಲ್ಪ ಗಮನಿಸಿ ನೋಡಿರಿ ನಮ್ಮ ಕರ್ತನು ತನ್ನ ಜನರನ್ನು ನೋಡುವಾಗ ಕನಿಕರಿಸಿ ಪ್ರೀತಿಯುಳ್ಳವನಾಗಿ ಅವರನ್ನು ಆಶೀರ್ವದಿಸುತ್ತಾನೆ ಆತನು ನಿಮ್ಮ ಮೇಲೆಯೂ ಕೂಡ ಅಪಾರವಾದ ದಯೆಯನ್ನು ಇಟ್ಟಿದ್ದಾರೆ ಅಪಾರವಾದ ಕರುಣೆಯನ್ನು ಇಟ್ಟಿದ್ದಾರೆ ಆದ್ದರಿಂದ ನೀವು ಕರ್ತನ ಬಳಿ ಬಂದು ಆಶೀರ್ವಾದವನ್ನು ಕೇಳಿಕೊಳ್ಳಿರಿ ಸಾವಿರದಷ್ಟು ಆಶೀರ್ವಾದ ಕರ್ತನ ಇವತ್ತು ನಿಮಗೆ ಕೊಡುತ್ತಾರೆ ಯಲೀಶನ ಬಯಕೆ ಎರಡರಷ್ಟಾಗಿತ್ತು ಆದ್ದರಿಂದಲೇ ಅವನು ಯಲಿಯನನ್ನು ನೋಡಿ ನಿನಗಿರುವ ಆತ್ಮದಲ್ಲಿ ನನಗೆ ಎರಡು ಪಾಲನ್ನು ಅನುಗ್ರಹಿಸು ಎಂಬುದಾಗಿ ಕೇಳಿಕೊಂಡನು ಎಂಬುದಾಗಿ ಎರಡನೇ ಅರಸುಗಳು ಎರಡನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ನಾವು ನೋಡುತ್ತೇವೆ ತನ್ನ ೀಕ್ಷೆಯನ್ನು ಹೇಳಿದ್ದು ಮಾತ್ರವಲ್ಲದೆ ಎಡೆ ಬಿಡದೆ ಎಲಿಯನನ್ನು ಹಿಂಬಾಲಿಸಿ ಹೋಗಿ ಆ ಎರಡರಷ್ಟು ಆತ್ಮನ ವರವನ್ನು ಯಲೀಶನು ಪಡೆದುಕೊಂಡನು ಪ್ರಿಯರೇ ಈ ಬೆನ್ಯಾಮೀನ ಬಗ್ಗೆ ನಾವು ನೋಡುತ್ತೇವೆ ಅವನಿಗೆ ಐದರಷ್ಟು ಆಶೀರ್ವಾದವನ್ನು ಎಸ್ ಕೊಟ್ಟಿದ್ದನು ಎಂಬುದಾಗಿ ಆದಿಕಾಂಡ ನಲ್ವತ್ ಮೂವತ್ನಾಲ್ಕರಲ್ಲಿ ನಾವು ಓದುತ್ತೇವೆ ಎಸ್ ತನ್ನ ಎಲ್ಲಾ ಸಹೋದರರ ಮಧ್ಯದಲ್ಲಿ ಈ ಬೆನ್ಯಾಮಿನನಿಗೆ ಐದರಷ್ಟು ಪಾಲು ಅಧಿಕವಾಗಿ ಕೊಟ್ಟನು ಅವರಿಗೆ ಆಹಾರ ಪದಾರ್ಥಗಳನ್ನು ಹಂಚುವಾಗ ಐದರಷ್ಟು ಹೆಚ್ಚು ಆಹಾರ ಪದಾರ್ಥವನ್ನು ಬೆನ್ಯಾಮಿನ ಎಸ್ ಎಫ್ ಅನ್ನು ಅನುಗ್ರಹಿಸಿದನು ಹೌದು ಅವನಿಗೆ ಐದರಷ್ಟು ಆಶೀರ್ವಾದ ಹೆಚ್ಚಾಗಿ ದೊರೆಯಿತು ದಾನಿಯಲನ ಬಗ್ಗೆ ನಾವು ನೋಡುತ್ತೇವೆ ಅವನಿಗೆ ಹತ್ತರಷ್ಟು ಜ್ಞಾನವು ದೊರಕಿತು ಎಂಬುದಾಗಿ ಸತ್ಯವೇದ ಹೇಳುತ್ತದೆ ದಾನಿಯಲನ ಗ್ರಂಥ ಮೊದಲನೇ ಆದಾಯ ಇಪ್ಪತ್ತನೇ ವಚನದಲ್ಲಿ ನಾವು ನೋಡುತ್ತೇವೆ ಶಾಸ್ತ್ರೀಯ ವಿದೆಯ ಸರ್ವ ವಿಷಯಗಳಲ್ಲಿ ಅವರನ್ನು ವಿಚಾರ ಮಾಡಲು ಅವನ ಪೂರ್ಣ ರಾಜ್ಯದಲ್ಲಿನ ಎಲ್ಲ ಜೋಯಿಸರಿಗಿಂತಲೂ ಮಂತ್ರವಾದಿಗಳಿಗಿಂತಲೂ ಹತ್ತರಷ್ಟು ನಿಪುಣರಾಗಿ ಕಂಡು ಬಂದರು ಎಂಬುದಾಗಿ ಹೌದು ಇದಕ್ಕೆ ಕಾರಣವೇನೆಂದರೆ ದಾನಿಯೇಲನ್ನು ತನ್ನ ಪರಿಶುದ್ಧತೆಯನ್ನು ಕುರಿತು ಮಾಡಿರ್ತಕ್ಕಂಥ ನಿರ್ಧಾರವೇ ಆಗಿದೆ ಅವನು ರಾಜನ ಭೋಜನ ಪದಾರ್ಥಗಳಿಂದ ರಾಜನು ಕುಡಿಯುವ ದ್ರಾಕ್ಷಾರಸದಿಂದ ತನ್ನನ್ನು ಅಶುದ್ಧ ಮಾಡಿಕೊಳ್ಳಬಾರದು ಎಂಬುದಾಗಿ ಅವನು ತೀರ್ಮಾನಿಸಿದ್ದನು ಇಸಾಕನ ಬಗ್ಗೆ ನಾವು ನೋಡುತ್ತೇವೆ ಅವನು ನೂರರಷ್ಟು ಆಶೀರ್ವಾದವನ್ನು ಪಡೆದುಕೊಂಡನು ಎಂಬುದಾಗಿ ಇಸಾಕನು ಆ ದೇಶದಲ್ಲಿ ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ ನೂರರಷ್ಟು ಬೆಳೆಯನ್ನು ಹೊಂದಿದನು ಯಹೋವನು ಅವನನ್ನು ಅಭಿವೃದ್ಧಿಪಡಿಸಿದನು ಎಂಬುದಾಗಿ ಆದಿಕಾಂಡ ಇಪ್ಪತ್ತಾರು ಹನ್ನೆರಡರಲ್ಲಿ ನಾವು ನೋಡುತ್ತೇವೆ ಹೌದು ನನ್ನ ಪ್ರಿಯ ದೇವಜನರೇ ಈ ಎಲ್ಲ ಜನರಂತೆ ನೀವು ಕೂಡ ಆಶೀರ್ವಾದವನ್ನು ಹೊಂದಿಕೊಳ್ಳಲಿಕ್ಕೆ ಬಯಸುವುದಾದರೆ ನೀವು ಕರ್ತನ ಕಡೆಗೆ ತಿರುಗಿಕೊಳ್ಳಿರಿ ಕರ್ತನಿಗೆ ಪ್ರಿಯವಾದದ್ದನ್ನು ಮಾಡಲಿಕ್ಕೆ ಹೋಗಿರಿ ಕರ್ತನಿಗೆ ಮೆಚ್ಚುಗೆಯಾದ ಕಾರ್ಯಗಳನ್ನು ಮಾಡಿರೆ ಆಗ ಖಂಡಿತವಾಗಿಯೂ ದೇವರು ನೀವು ಈಗ ಇರುವುದಕ್ಕಿಂತಲೂ ಸಾವಿರದಷ್ಟಾಗುವಂತೆ ನಿಮ್ಮನ್ನು ಹೆಚ್ಚಿಸುತ್ತಾರೆ ಆಶೀರ್ವಾದಗಳಿಂದ ಕೂಡಿಸುತ್ತಾರೆ ಪ್ರಾರ್ಥನೆ ಮಾಡಿಕೊಳ್ಳೋಣ ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯೇ ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ ನೀನು ನಮ್ಮನ್ನು ಸಾವಿರದಷ್ಟು ಆಶೀರ್ವದಿಸುತ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿದ್ದು ತಂದೆಯೇ ನಿನಗೆ ಸ್ತೋತ್ರಪ್ಪ ವಾಕ್ಯ ಕೇಳಿಸಿಕೊಳ್ಳುತ್ತಿರೋ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿಯೂ ಕೂಡ ಆಶೀರ್ವಾದವನ್ನು ಕೂಡಿಸಿಡ್ರಿ ಕರ್ತನೆ ಸಾವಿರದಷ್ಟು ಆಶೀರ್ವಾದವನ್ನು ಕೊಡ್ರಿ ಕರ್ತಾನೆ ಅಪ ಕರ್ತನೆಯವರು ಫಲ ಫಲಿಸುವಂಥ ಮಕ್ಕಳಾಗಲಿಕ್ಕೆ ಕೃಪೆ ಮಾಡು ನೀನು ಯಾವ ಯಾವಾಗಲೂ ಇವರ ಜೊತೆಗಿರು ಸ್ವಾಮಿ ಇವರ ಕಣಜಗಳು ಸಕಲ ವಿಧವಾದ ಧಾನ್ಯಗಳಿಂದ ತುಂಬಿರುವಂತೆ ನೀನು ಕೃಪೆ ಮಾಡು ಸ್ವಾಮಿ ಇವರು ಇವತ್ತು ಯಾವ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೋ ಆ ಎಲ್ಲ ಆಶೀರ್ವಾದಗಳನ್ನು ಕೂಡಿಸಬೇಕಾಗಿ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ ಆಮೇಲೆ